ಇದು ಕಿವಿಲಿ, ನಮ್ಮ ಐದು ಗ್ಯಾರಂಟಿಯಲ್ಲಿ, ನಿಮ್ಮ ಕಣ್ಣಿನಲ್ಲಿ. ಇಷ್ಟೇ ನಮಗೂ ಅವ್ರಿಗೂ ಇರುವಂತ ವ್ಯತ್ಯಾಸ. ಬಂಧುಗಳೇ, ಇವತ್ತು ನಮ್ಮ ಅಭ್ಯರ್ಥಿ ಎಂಟು ಜನ ಒಕ್ಕಲಿಗರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ಮೊದಲನೇ ಬಾರಿ ನಲವತ್ತು ವರ್ಷದಿಂದ ಇಲ್ಲಿ ಒಕ್ಕಲಿಗರಿಗೆ ಈ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಅವಕಾಶ ಇರಲಿಲ್ಲ. ಮೈಸೂರು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನಾನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ನಾನು ಜಾತಿ ಮೇಲೆ ಮಾತಾಡ್ತಾ ಇಲ್ಲ. ಸರ್ವ ಜನಾಂಗಕ್ಕೂ ಸರ್ವ ಧರ್ಮಕ್ಕೂ ಕೂಡ ಸಮಬಾಳು ಸಮಪಾಳು ಅಂತ ಹೇಳಿ ಎಲ್ಲರಿಗೂ ಅವಕಾಶ ಕೊಡಬೇಕು ಅಂತ ಹೇಳಿ ನಾವು ಮಾತಾಡ್ತಾ ಇದ್ದೀವಿ. ಎಲ್ಲರಿಗೂ ಅವಕಾಶ ಸಿಕ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಅವ್ರದ್ದೇ. ನಾನು ಜಾತಿ ಬೇಡ ಅಂತ ನಾನು ಹೇಳ್ಬೋದು, ಇನ್ನೊಬ್ರು ಜಾತಿ ಬೇಡ ಅಂತ ಹೇಳ್ಬೋದು. ಹುಟ್ಟುವಾಗ ಯಾರು ನಾವು ಯಾರು ಅರ್ಜಿ ಹಾಕೊಂಡು ಜಾತಿ ಮೇಲೆ ನಾವು ಯಾರು ಹುಟ್ಟುದಿಲ್ಲ. ನಾವು ನಾವು ಯಾವ ಧರ್ಮನೂ ಕೂಡ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ತಂದೆ ತಾಯಿ ಪ್ರೇರೇಪಣೆ. ನನಗೆ ಬೇಡ ಅಂತ ಅನ್ನೋ ಕೊನೆಗೆ ನನಗೆ ನಾಮಕರಣ ಮಾಡೋದು ಧರ್ಮನೇ, ನನಗೆ ಮೂಗ್ ಚುಚ್ಚೋದು ಧರ್ಮನೇ, ಕಿವಿ ಚುಚ್ಚೋದು ಧರ್ಮನೇ. ಆದ್ರೆ ಕೊನೆಗೆ ಸುಡ್ಬೇಕಾದ್ರೆ ಕೊನೆಗೆ ಮಧ್ಯ ಬೇಡ, ನಾನು ಲವ್ ಮ್ಯಾರೇಜ್ ಮಾಡ್ಕೊಳ್ತೀನಿ, ನಾನು ತಾಳಿನೂ ಕಟ್ಟುದಿಲ್ಲ ಅಂತ ನಾನು ಹೇಳ್ಬೋದು. ನನ್ನ ಹೆಸರು ನಾಮಕರಣ, ಶಿವನ ಹೆಸರು ಶಿವ, ನಮ್ಮಪ್ಪ ಕಟ್ಟುವಂಥದ್ದು ಅದು ನಾಮಕರಣನೂ ಧರ್ಮನೇ. ಕೊನೆಗೆ ಉಡಬೇಕು ಸುಡಬೇಕು ಅಂತ ತೀರ್ಮಾನ ಮಾಡೋದು ಧರ್ಮ ತೀರ್ಮಾನ ಮಾಡ್ತಾರೆ. ಆದ್ರೆ ನಾವು ಅದಕ್ಕೆ ಮಧ್ಯ ಬರುವುದಿಲ್ಲ. ಆದ್ರೆ ನಮ್ಮ ಪಕ್ಷ ಈ ಎಲ್ಲದಕ್ಕೂ ಮೀರಿ ನಮ್ಮ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಈ ಸಂದರ್ಭದಲ್ಲಿ ಮಾಡ್ತಾರೆ. ಹಂಗೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಇವತ್ತು ನಾವೆಲ್ಲ ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ನಿಮ್ಗೆ ಒಂದು ಪವಿತ್ರವಾದಂತ ಅವಕಾಶ. ಏನ್ ಅವಕಾಶ? ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶ ಒಬ್ಬ ಸರಳ ವ್ಯಕ್ತಿ ನಿಮ್ಮ ಧ್ವನಿಯಾಗಿ ನಿಮ್ಮ ತಾಲೂಕು ಆಫೀಸು, ನಿಮ್ಮ ಪಂಚಾಯತ್ ಆಫೀಸು, ನಿಮ್ಮ ಪೊಲೀಸ್ ಸ್ಟೇಷನ್ನು, ನಿಮ್ಮ ಫಾರೆಸ್ಟ್ ಆಫೀಸ್ಗೆ ಬಂದು ನಿಮ್ಮ ಪರವಾಗಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಹೋರಾಟವನ್ನು ಮಾಡಂತ ಒಬ್ಬ ಯುವಕನಿಗೆ, ಒಬ್ಬ ನಮ್ಮ ಒಬ್ಬ ಹೋರಾಟಗಾರನಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನು ಕೊಟ್ಟಿದೆ. ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಹಿಂದೆ ಲೋಕಸಭಾ ಸದಸ್ಯರಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಹದಿನಾಲ್ಕು ಜನಕ್ಕೆ ಟಿಕೆಟ್ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಅವ್ರ ಮುಖ ಇರ್ಲಿಲ್ವಾ? ಬಿಜೆಪಿಗೆ ಸೋಲ್ತೀವಿ, ಕರ್ನಾಟಕದಲ್ಲಿ ಉತ್ತಮವಾದಂತ ಆಡಳಿತ ಬಂತು, ನೂರ ಮೂವತ್ತಾರು ಸೀಟ್ ಗೆದ್ದಿದ್ದಾರೆ, ನಾವು ಗೆಲ್ಲಕ್ ಸಾಧ್ಯ ಇಲ್ಲ ಅಂತ ಹೇಳಿ ಏನ್ ನಮ್ಗೆ ಟಿವಿ ಕಲ್ಲಿ ಬರ್ಸಿದ್ರು, ಮೂರು ಸ- ಮೂರು ಬರ್ತದೆ, ಎರಡು ಬರ್ತದೆ, ನಾಲ್ಕು ಬರ್ತದೆ ಅಂತ. ಹಿಂದೆ ಒಂದು ಸುರೇಶ್ ಮಾತ್ರ ಗೆದ್ದಿದ್ರು, ಈಗ ನಾಲ್ಕು ಬಂದ್ಬಿಡ್ತದೆ ಅಂತ ಗೆಲ್ಸಿದ್ರು. ಈಗ ಯಾಕೆ ಬರ್ತಾ ಇಲ್ಲ? ಯಾಕೆ ಹದಿನಾಲ್ಕು ಜನನ ಬದಲಾವಣೆ ಮಾಡಿದ್ರಿ? ನೂರ ಮೂವತ್ತು ಜನ ಪಾರ್ಲಿಮೆಂಟ್ ಮೆಂಬರ್ಗಳನ್ನ ಬಿಜೆಪಿ ಅವರು ಬದಲಾವಣೆ ಮಾಡಿದ್ದಾರೆ. ಯಾಕೆ? ಎಲ್ಲಾ ಕಡೆ ಆಂಟಿ ಇನ್ಕಂಬೆನ್ಸಿ ರಿಪೋರ್ಟ್ ಬಂತು ಅವ್ರಿಗೆ, ಇವ್ರು ಯಾವ ಕಾರಣಕ್ಕೂ ಗೆಲ್ಲುದಿಲ್ಲ ಅಂತೇಳಿ ಟಿಕೆಟ್ ಅನ್ನ ಬದಲಾವಣೆಯನ್ನ ಮಾಡಿದ್ದಾರೆ. ಸದಾನಂದ ಗೌಡ್ರಿಗೂ ಟಿಕೆಟ್ ಕೊಡ್ಲಿಲ್ಲ, ಪ್ರತಾಪ್ಗೂ ಟಿಕೆಟ್ ಕೊಡ್ಲಿಲ್ಲ, ಕಟೀಲ್ಗೂ ನವೀನ್ ಕಟೀಲ್ಗೂ ಟಿಕೆಟ್ ಕೊಡ್ಲಿಲ್ಲ. ಶೋಭಕ್ಕಂಗೆ ಗೋ ಬ್ಯಾಕ್ ಅಂದ ತಕ್ಷಣ ಬೆಂಗಳೂರು ಕಳಿಸ್ಕೊಟ್ಬಿಟ್ರು. ಇದು ಆ.